ಸ್ನೇಹಿತರೆ, ದಿನನಿತ್ಯದ ಬದುಕಿನಲ್ಲಿ ನಾವು ಮಾಡುವ ಸಣ್ಣ ಸಣ್ಣ ತಪ್ಪುಗಳಿಂದ, ಆಹಾರದಲ್ಲಾಗುವ ಕಲುಷಿತತೆಯಿಂದ ಆರೋಗ್ಯ ಸಮಸ್ಯೆಗಳು ಉಂಟಾಗುವ ಸಾಧ್ಯತೆ ಇರುತ್ತವೆ. ಇದರಲ್ಲಿ ಪ್ರಮುಖ ಉದಾಹರಣೆ ಎಂದರೆ ಅಫ್ಲಾಟಾಕ್ಸಿನ್ ಎಂಬುವ ವಿಷಕಾರಕ ಪದಾರ್ಥ. ನೀವು ಈರುಳ್ಳಿಯನ್ನೇ ತೆಗೆದುಕೊಂಡ್ರೆ, ಹಸಿ ಈರುಳ್ಳಿಯನ್ನು ಸ್ವಲ್ಪ ದಿನ ಹಾಗೆ ಬಿಟ್ಟರೆ ಅದರ ಮೇಲೆ ಶಿಲೀಂಧ್ರವನ್ನು ಕಾಣಬಹುದು. ಇದನ್ನು ಅಸ್ಪರ್ಜಿಲಸ್ ಎಂದು ಕರೀತಾರೆ. ಇದು ಮೇಲ್ಮೈನಲ್ಲಿ ಹಸಿರು ಅಥವಾ ಕಪ್ಪು ಬಣ್ಣದ ಪುಡಿ ರೀತಿಯಲ್ಲಿ ಕಾಣಿಸಿಕೊಳ್ಳುತ್ತದೆ. ಇದರಿಂದ ಉಂಟಾಗುವ ವಿಷಕಾರಿ ಸಂಯುಕ್ತಗಳು ಮಾನವನ ದೇಹಕ್ಕೆ ಅತ್ಯಂತ ಅಪಾಯಕಾರಿ. ವಿಶೇಷವಾಗಿ ಅಸ್ಪರ್ಜಿಲಸ್ ಫ್ಲೆವಸ್ ಎಂಬ ಪ್ರಭೇದ ಅಫ್ಲಾಟಾಕ್ಸಿನ್ ಎಂಬ ವಿಷಕಾರಿ ಪದಾರ್ಥವನ್ನು ಉತ್ಪಾದಿಸುತ್ತದೆ. ಇದು ಯಕೃತ್ಗೆ ತೀವ್ರ ಹಾನಿಯನ್ನುಂಟು ಮಾಡುವ ಸಾಧ್ಯತೆ ಇರುತ್ತದೆ. ಇದರಿಂದ ಉಂಟಾಗುವ ಸೋಂಕು ಅಥವಾ ವಿಷಕಾರಿ ಪರಿಣಾಮಗಳು ಅಸ್ತಮಾ, ಉಸಿರಾಟದ ತೊಂದರೆ ಅಥವಾ ರೋಗ ನಿರೋಧಕ ಶಕ್ತಿ ಕಡಿಮೆ ಮಾಡುವ ವ್ಯಕ್ತಿಗಳಿಗೆ ಬಹಳ ಅಪಾಯಕಾರಿ. ಇಂಥವರು ಈರುಳ್ಳಿಯಲ್ಲಿರುವ ಶಿಲೀಂಧ್ರ ಕಣಗಳನ್ನು ಉಸಿರಾಟದ ಮೂಲಕ ಒಳಗೆಳೆದರೆ ಉಸಿರಾಟದ ಮಾರ್ಗದಲ್ಲಿ ಉರಿಯೂತ, ತೀವ್ರ ಕೆಮ್ಮು, ಶ್ವಾಸನಾಳಗಳ ಸೋಂಕು, ಅಜೀರ್ಣ ಲಕ್ಷಣಗಳು, ಅಲರ್ಜಿಯ ಲಕ್ಷಣಗಳು ಕಾಣಿಸಿಕೊಳ್ಳಬಹುದು. ಇದರಿಂದ ಈರುಳ್ಳಿ ಬಳಕೆ ಮಾಡುವ ಮೊದಲು ಅದು ಒಣಗಿದ, ಶಿಲೀಂಧ್ರ ರಹಿತವಾಗಿರುವುದನ್ನು ಖಚಿತಪಡಿಸಿಕೊಳ್ಳಬೇಕು. ಸಾಮಾನ್ಯವಾಗಿ ನಾವು ರಸ್ತೆ ಬದಿಯಲ್ಲಿ ಅಥವಾ ಹೋಟೆಲ್ಗಳಲ್ಲಿ ಹಸಿಯಾದ ಈರುಳ್ಳಿಯನ್ನು ತಿನ್ನಬೇಕಾದ್ರೆ ಇದನ್ನು ಗಮನಹರಿಸುವುದು ತುಂಬ ಉತ್ತಮ. ಈರುಳ್ಳಿಯಲ್ಲಷ್ಟೇ ಅಲ್ಲದೆ ಧಾನ್ಯಗಳು, ಕಡಲೆಕಾಯಿ, ಮಿರ್ಚಿ, ಹಾಲು ಉತ್ಪನ್ನಗಳಲ್ಲಿಯೂ ಇದು ಬೆಳೆಯುವ ಸಾಧ್ಯತೆ ಇರುತ್ತವೆ. ಇತ್ತೀಚಿನ ದಿನಗಳಲ್ಲಿ ನೀವು ನೋಡಿರಬಹುದು, ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಸಾಕಷ್ಟು ಭಾರತದ ಕಡಲೆಕಾಯಿಯನ್ನ ನಿರ್ಬಂಧಿಸಿದ್ದಾರೆ. ಯಾಕಂದ್ರೆ ಅದರಲ್ಲಿ ಅಫ್ಲಾಟಾಕ್ಸಿನ್ ಪ್ರಮಾಣ ಗಮನೀಯವಾಗಿ ಕಂಡುಬಂದಿರುತ್ತದೆ. ಆದ್ದರಿಂದ ಆಹಾರ ಸಂರಕ್ಷಣೆ ಮತ್ತು ಸಂಗ್ರಹಣೆಯ ವೇಳೆ ಸ್ವಚ್ಛತೆ ಹಾಗೂ ಒಣಗಿದ ಪರಿಸರವನ್ನು ಕಾಯ್ದುಕೊಳ್ಳುವುದು ಅತ್ಯಂತ ಮುಖ್ಯ. ಇದರಿಂದ ತಿನ್ನುವ ಮೊದಲು ಯಾವಾಗಲೂ ನಿಮ್ಮ ಈರುಳ್ಳಿಯನ್ನು ಮತ್ತು ಇತರೆ ತರಕಾರಿಗಳನ್ನು ಚೆನ್ನಾಗಿ ತೊಳೆಯಬೇಕು. ಸಂಗ್ರಹಿಸಿದ ಆಹಾರಗಳನ್ನು ಆಗಾಗ ಸ್ವಚ್ಛ ಮಾಡುವುದು ಹಾಗೂ ಬಿಸಿಲಿಗೆ ಒಣಗಿಸುವುದು ತುಂಬ ಉತ್ತಮ. ಈ ನಿಟ್ಟಿನಲ್ಲಿ ನಮ್ಮ ಸಣ್ಣ ಸಣ್ಣ ದೈನಂದಿನ ಚಟುವಟಿಕೆಗಳಲ್ಲಿ ಬದಲಾವಣೆ ಹಾಗೂ ಜಾಗರೂಕತೆಗಳಿಂದ ಸಣ್ಣ ಸಮಸ್ಯೆಗಳನ್ನು ದೊಡ್ಡದಾಗಲು ಬಿಡದೆ ಸ್ವಾಸ್ಥ್ಯ ಸಮಾಜಕ್ಕೆ ನಾಂದಿ ಹಾಡೋಣ. ಎಲ್ಲರಿಗೂ ವಿಶ್ವ ಆಹಾರ ದಿನಾಚರಣೆಯ ಶುಭಾಶಯಗಳು. ಧನ್ಯವಾದ.